ವಾದಿ ಸುರವರ ಸೌಭಾಗ್ಯವ ದಗಿಸಿ ಮೆರವನು ವಾದಿ ಸುರವರ ಸೌಭಾಗ್ಯವ. ದೊರದಿ ಮರ್ದಿಸಿ ಚಂದ್ರಲೋಕವ ವರದಿ ಜಯಿಸುವ ಮೃಗುವಿನ ಬಲದೆ. ವರದಿ ಮರ್ದಿಸಿ ಚಂದ್ರಲೋಕವ ವರದಿ ಜಯಿಸು ಮೃಗುವಿನ ಬಲದೆ ದಾತಕವೇ ಸಿಗಿದ ಪಾಪಿ ಲೋಕವ. ಪಾತಕವೇ ಸಿಗಿದ ಪಾಪಿ ಲೋಕ ನಗದಾಗಿಸಿ ಗುಡುಗುಡಿಗಿಸಿ ಮೆರವನ ವಾದಿ ಸುರವರ ಸೌಭಾಗ್ಯವ ದಗಿಸಿ ಮೆರವನ ವಾದಿ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯವ. ದಕ್ಷ ಬ್ರಹ್ಮನ ಹಲವಾರು ಸುಜಾತೆಯರೆಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದ ಪ್ರೇಮ ವಿಲಾಸಗಳನ್ನು ಆಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹಾತ್ವಾಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದ ಮೇಲೆ ಮೀರಿ ಮತ್ತೆ ಕೈಯಿಳಿದ ಪತ್ನಿಯರಿಗೆ ವಂಚಿಸಿದ ವಂಚಕ. ಚೆಲುವಂತ ಚಂದ್ರಮನ ಶೀತ ಕಿರಣಗಳಿಂದ ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷೆಯ ಮೇಲೆ ಚಂದ್ರಮನ ಪರಿಬೋಧ ರಾಷ್ಟ್ರದ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದ ಈ ದಕ್ಷ ಬ್ರಹ್ಮನ ದೋಗ್ನಿಯ ಕೋಪ. ಹೋಗು ಹೋಗು, ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಊತಿಟ್ಟು ನೊಲಿದವರಲ್ಲಿ ಬೇತಾಳುಗಳು ಹಿಂಬಾಲಿಸುತ್ತಿದ್ದ ಜಲಬ್ರಹ್ಮನಲ್ಲಿ ಅದು ಬರುತ್ತಿರುವನು. ನಿಧಾನಿಸಲೇಕೆ ಜಲಬ್ರಹ್ಮ?
ದಕ್ಷ ದೇವನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಡವಾಯಿತು.
ತಳು ಮಾಡಬೇಡ. ತಳತಳಿಸುತ್ತಿದ್ದ ಸೀತ ಕಿರಣವಿದ್ದು ಅರಿವಿದ್ದು ಬಾಳಲಾಯಿತು.
ಹೋಯ್ತಿನ್ನೇಕೆ ರೋಹಿಣಿಯ ಭಾಗ್ಯ?
ಭೋಗ್ಯದ ರತ್ನವಿಂದು ಭೂಗರ್ಭದ ಮೇಲೆ ಎಂದು ಹೇಳಲಾಯಿತು.
ನಲಿದಾಡುವ ಗಂಧರ್ವಪತಿಯ ವಸುಂಧರನ ಕಥೆಯೇನು?
ಅತೀತರಾದರ ಕ್ಷೇಮ. ಪದ್ಮದೇವಿಯ ಶೃಂಗಾರದ ಆಗಸದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟರ ಪ್ರೇಮ. ಓ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ ನಡೆ.
ಆಗಬಹುದು.
ಬರದೆ ಮರ್ದಿಸಿ ಚಂದ್ರಲೋಕ ಬರದೆ ಜಯಿಸುವೆ ಮೃಗುವಿನ ಬಲದೆ. ಆ ಭರದಿ ಮರ್ದಿಸಿ ಚಂದ್ರಲೋಕವ ಬಲದ ಜಯಿಸುವೆ ಭೃಗುವಿನ ಬಲ ಪಾತಕವೆಸಗಿದ ಪಾಪಿ ಲೋಕವ, ಪಾತಕವೆಸಗಿದ ಪಾಪಿ ಲೋಕವ ನಗದಗಿಸಿ ಗುಡು ಗುಡಿಗಿಸಿ ಮೆರುವನ್ ವಾದಿ ಸುರವರ ಸೌಭಾಗ್ಯ ನಗಿಸಿ ಮೆರುವನು ವಾದಿ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯತಿ.
ದೃಢ ದರ್ಪದಿ ಶತ್ರು ಸೋಚವ ಪ್ರೇರಿಸಿ ಬಯಸುವೆ ಮೃಗದಿನ ಬಲದೆ ಜಯಿಸಿ ಬೇಸಿಗೆ ಮಂತ್ರಕೊಲವ ಬಯಸಿ ಬಯಸುವೆ ಮೃಗದ ಬಲದೆ ಬರದಿ ಬಂಧಿಸಿ ಚಂದ್ರಲೋಕವ, ಬರದಿ ಬಂಧಿಸಿ ಚಂದ್ರಲೋಕವ ಗುಡಿ ಗುಡಿಸಿ ತಗತಗಿಸಿ ಆರಾಧಿಸು ರವರ ಸೌಭಾಗ್ಯವ, ಆರಾಧಿಸ ರಸರ ಸೌಭಾಗ್ಯವ.